ಇವತ್ತಿನ ಮುಖ್ಯ ಅಭ್ಯಾಗತರಾದಂಥ ಶ್ರೀಯುತ Kishore Kumar Puttur ಇವರು ತಮ್ಮ ಅನಿಸಿಕೆಗಳನ್ನು ತಿಳಿಸಬೇಕಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಶ್ರೀಯುತ ಕಿಶೋರ್ ಕುಮಾರ್ ಅವರು ಮೆಸ್ಕಾಮಿನ ನಿರ್ದೇಶಕರಾಗಿ ಹಲವು ವರ್ಷಗಳ ಕಾಲ ತಮ್ಮ ಸೇವೆಯನ್ನು ಮಾಡಿದವರು. ಶ್ರೀಯುತರು ಶ್ರೀಯುತರು ಪುತ್ತೂರಿನವರು. ಶ್ರೀಯುತ Kishore Kumar Puttur ಧಾರ್ಮಿಕ ಮುಂದಾಳು ಇವರು ಒಂದೆರಡು ತಮ್ಮ ಅನಿಸಿಕೆಗಳನ್ನು ಹೇಳಬೇಕಾಗಿ ವಿನಂತಿ ಮಾಡ್ತಾ ಇದ್ದೇನೆ.
ಕೇಶವ ಶಿಶು ಮಂದಿರ ಶಿಶು ಮಂದಿರದ ವಾರ್ಷಿಕೋತ್ಸವದ ಈ ಶುಭ ಸಂದರ್ಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಪೂಜ್ಯರಾದಂಥ ಶ್ರೀ ವೇದಮೂರ್ತಿ ಹರಿನಾರಾಯಣದಾಸ ಅಸ್ರಣ್ಣರಿಗೆ ಅವರ ಪಾದಕಮಲಗಳಿಗೆ ಸಾಷ್ಟಾಂಗ ಪ್ರಣಾಮವನ್ನು ಮಾಡುತ್ತಾ, ದೇವಿಯ ಆಶೀರ್ವಾದವನ್ನು, ದೇವಿಯ ಸೇವೆಯನ್ನು ಮಾಡ್ತಾ ಇಡೀ ಸಮಾಜಕ್ಕೆ ಆಶೀರ್ವಾದ ಮಾಡೋ ಮುಖಾಂತರ ಸೇವೆಯನ್ನು ಕೂಡ ಮಾಡ್ತಾ ಬಂದಿದ್ದಾರೆ. ಅವರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ಇನ್ನೊಬ್ಬರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಮುಖರು, ತನ್ನ ಜೀವನವನ್ನ ಸಂಘಕ್ಕೆ ಮುಡುಪಾಗಿಟ್ಟು ಸಂಘ ಜೀವನವನ್ನು ಮಾಡ್ತಾ ಈಗ ಸೇವಾ ಭಾರತಿ ಕರ್ನಾಟಕ ದಕ್ಷಿಣ ಪ್ರಾಂತದ ಕಾರ್ಯದರ್ಶಿಯಾಗಿದ್ದಾರೆ ಶ್ರೀ ಚನ್ನಯ್ಯ ಸ್ವಾಮಿಯವರು. ಅವರಿಗೆ ಕೂಡ ನಾನು ಸಾಷ್ಟಾಂಗ ಪ್ರಣಾಮ ಮಾಡ್ತೇನೆ. ಯಾಕಂದ್ರೆ ತನ್ನ ಜೀವನವನ್ನೇ ಸಂಘ ಜೀವನವನ್ನು ಮಾಡಿ ಸಮಾಜಕ್ಕೆ, ಸಮಾಜದಲ್ಲಿ ಅದೆಷ್ಟೋ ಉತ್ತಮ ಸೇವೆಯನ್ನು ಮಾಡುವಂತ ಯುವಕರನ್ನ ನಿರ್ಮಾಣ ಮಾಡೋ ಕೆಲಸವನ್ನು ಮಾಡಿದ್ದಾರೆ. ಮತ್ತೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಸೇರಿರ್ತಕ್ಕಂತಹ ಸಜ್ಜನ ಬಂಧುಗಳೇ, ಶ್ರದ್ಧೆಯ ತಾಯಂದಿರೇ, ಪೂಜ್ಯರಾದ ಶ್ರೀ ವೇದಮೂರ್ತಿ ಹರಿನಾರಾಯಣ ದಾಸ ಅಸ್ರಣ್ಣರು ನಮಗೆ ಆಶೀರ್ವಚನ ಮಾಡಬೇಕಾದ್ರೆ ರಾಮನ ಮತ್ತೆ ಕೃಷ್ಣನ ಕಥೆಯನ್ನ ಹೇಳಿದರು, ಅವರ ಜೀವನ ಚರಿತ್ರೆಯನ್ನ ಹೇಳಿದ್ರು ನಮಗೆ.
ಕೇಶವ ಶಿಶು ಮಂದಿರದಲ್ಲಿ ಪಡೆದಂಥ, ಶಿಶು ಮಂದಿರದಲ್ಲಿ ವಿದ್ಯಾಭ್ಯಾಸವನ್ನು ಪಡೆದಂಥ ಆ ವಿದ್ಯಾರ್ಥಿಗಳು ಮುಂದೆ ಜೀವನದಲ್ಲಿ ಯಾವ ರೀತಿಯಾದಂತಹ ಒಂದು ಸಾಧನೆಯನ್ನು ಮಾಡಬಹುದು, ಯಾವ ರೀತಿಯ ಜೀವನವನ್ನು ರೂಪಿಸಬಹುದು ಅನ್ನುವಂಥ ವಿಚಾರವನ್ನ ಸಂಘದ ಹಿರಿಯರು ಹೇಳಿದರು. ನಾವು ಸಂಘದ ಸಂಸ್ಕಾರ, ಸಂ ಸಂಘದ ಸಂಪರ್ಕಕ್ಕೆ ಬಂದ್ರೆ ಆ ವ್ಯಕ್ತಿ ವ್ಯಕ್ತಿ ಯಾವತ್ತೂ ಕೂಡ ಸಮಾಜಘಾತಕ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಶಿಶು ಮಂದಿರದಲ್ಲಿ ಶಿಕ್ಷಣ ಪಡೆದು ದೇಶದಲ್ಲಿ ಅತ್ಯುನ್ನತ ಸ್ಥಾನಕ್ಕೆ ಹೋಗಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಏನೋ ಗುರುಗಳು ಹೇಳಿದ್ರ, ಮಕ್ಕಳಲ್ಲಿ ನಾವು ದೇವರನ್ನು ಕಾಣ್ತೇವೆ ಅಂತ. ನಾವು ಕೂಡ ಇದೇ ಬರುವ ಇಪ್ಪತ್ತೆರಡನೇ ತಾರೀಕಿಗೆ ಸುಮಾರು ಐನೂರು ವರ್ಷದ ಕಲಂಕ, ವಿವಾದಿತ ಕಟ್ಟಡ, ಸಾವಿರದ ಒಂಬೈನೂರ ಇಪ್ಪತ್ತ ಎಂಟರಲ್ಲಿ ಬಾಬರ ಏನು ವಿಕ್ರಮಾದಿತ್ಯ ಕಟ್ಟಿದಂಥ ಶ್ರೀರಾಮಚಂದ್ರ, ಪ್ರಭು ಶ್ರೀರಾಮಚಂದ್ರನ ಜನ್ಮಸ್ಥಳದಲ್ಲಿ ಭವ್ಯ ಮಂದಿರ ಇತ್ತು. ಅದನ್ನ ತೊಡೆದು ಹಾಕಿ ಹೊಡೆದು ಹಾಕಿ ಅಲ್ಲಿ ಒಂದು ವಿವಾದಿತ ಕಟ್ಟಡವನ್ನು ನಿರ್ಮಾಣ ಮಾಡ್ತಾನೆ. ಅದೆಷ್ಟೋ ವರ್ಷದ ಕಲಂಕ. ಹಿಂದೂ ಸಮಾಜ ಸ್ವಾತಂತ್ರ್ಯ ಸಿಗಬೇಕಾದ್ರೆ ಸುಮಾರು ಎಪ್ಪತ್ತಾರು ಬಾರಿ ಯುದ್ಧ ಆಗಿದೆ. ಸುಮಾರು ಎರಡು ಲಕ್ಷ ಜನ ಅದಕ್ಕೆ ಪ್ರಾಣತ್ಯಾಗವನ್ನು ಮಾಡಿದ್ದಾರೆ ಬಂಧುಗಳೇ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮಾರ್ಗದರ್ಶನದಲ್ಲಿ ವಿಶ್ವ ಹಿಂದೂ ಪರಿಷತ್ ಏನು ಈ ಹೋರಾಟದ ಚುಕ್ಕಾಣಿ ಹಿಡಿದ ನಂತರ ಆ ವಿವಾದ ವಿವಾದಿತ ಕಟ್ಟಡ ಧ್ವಂಸ ಆಯಿತು. ಸುಮಾರು ಕರಸೇವಕರು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದರು. ಪ್ರಾಣತ್ಯಾಗ ಯಾವ ರೀತಿ ಹೋಯ್ತಂದ್ರೆ ಅವರು ರಕ್ತವನ್ನೇ ಹರಿಸಿದರು ಅದರಲ್ಲಿ. ಆ ಕರಸೇವಕರ ಪ್ರಾಣತ್ಯಾಗದ ಸಂಕೇತವಾಗಿ ಅವರ ಪ್ರಾಣತ್ಯಾಗದ ಕಾರಣಕ್ಕೋಸ್ಕರ ಅದೆಷ್ಟೋ ಜನ ಕರಸೇವಕರು ಇಲ್ಲಿ ಕೂಡ ಇರ್ಬೋದು ನನ್ನ ಲೆಕ್ಕದಲ್ಲಿ. ಅವರೆಲ್ಲರ ಪರಿಶ್ರಮದ ಫಲವಾಗಿ ಅಲ್ಲಿ ರಾಮನ ಪ್ರಾಣ ಪ್ರತಿಷ್ಠೆ ಆಗುತ್ತೆ. ಈಗ ನಾಡಿದ್ದು ನಾವೇನು ಅದ್ ಅದೆಷ್ಟು ಐನೂರು ವರ್ಷದಿಂದ ಕಾಯ್ತಾ ಬಂದಂತ ಪ್ರಭು ಶ್ರೀರಾಮಚಂದ್ರನ ಭವ್ಯ ಮಂದಿರ ನಿರ್ಮಾಣ ಆಗ್ಲಿ ಆಗ್ಲಿಕ್ಕಿದೆ. ಇನ್ನು ಎರಡು ಮೂರು ದಿವಸ ಮಾತ್ರ ಬಾಕಿ ಉಂಟು. ಪ್ರಭು ಶ್ರೀರಾಮಚಂದ್ರ ಈಗ ಅಕ್ಷತೆಯ ಮುಖಾಂತರದಲ್ಲಿ ನಮ್ಮ ಪ್ರತಿ ಮನೆ ಮನೆಗೂ ಬಂದಾಗಿದೆ ಬಂಧುಗಳು. ಬಂದಿದೆ ಬಂದಿದಾರಲ್ಲ, ಎಲ್ಲರ ಮನೆಗೆ ಬಂದಿದಾರಲ್ಲ ಪ್ರಭು ಶ್ರೀರಾಮಚಂದ್ರ. ನಾವೆಲ್ಲರೂ ಶ್ರೀರಾಮನ ಅಕ್ಷತೆಯನ್ನ ನಾಡಿದ್ದು ಆ ಪೂಜೆ ಮಾಡುವ ಮುಖಾಂತರ, ದೀಪವನ್ನು ಬೆಳಗುವ ಮುಖಾಂತರ ನಾವು ಆ ದಿವಸ ಪೂಜೆಯನ್ನು ಮಾಡಲಿಕ್ಕಿದ್ದೇವೆ. ಶ್ರೀರಾಮನ ಜೀವನ ಚರಿತ್ರೆಯನ್ನು ನಾವು ನೋಡಿದರೆ ನಾವು ಯಾರು ಕೂಡ ಸೋಲ್ಲಿಕ್ಕೆ ಸಾಧ್ಯವೇ ಇಲ್ಲ ಬಂಧುಗಳು. ಯಾಕಂದ್ರೆ ಶ್ರೀರಾಮಚಂದ್ರ ತುಂಬಾ ಸ್ಥಿತಪ್ರಜ್ಞ. ಇನ್ನೇನು ಶ್ರೀರಾಮಚಂದ್ರನ ಪಟ್ಟಾಭಿಷೇಕ ಆಗ್ಬೇಕು ಅನ್ನೋ ಸಂದರ್ಭದಲ್ಲಿ ಅವರಿಗೆ ವನವಾಸಕ್ಕೆ ಹೋಗ್ಲಿ ಹೋಗುವಂತ ಪರಿಸ್ಥಿತಿ ಬಂತು. ಅವರು ಯಾವ ರೀತಿ ಪಟ್ಟಾಭಿಷೇಕ ಆಗುವ ಸಂದರ್ಭದಲ್ಲಿ ಯಾವ ರೀತಿ ಮನಸ್ಥಿತಿಯಲ್ಲಿ ಇದ್ರ ಅದೇ ರೀತಿ ವನವಾಸಕ್ಕೆ ಹೋಗೋ ಕೂಡ ಅದೇ ರೀತಿ ಇದ್ರು. ಇವರ ಜೀವನ ಚರಿತ್ರೆಯನ್ನು ನೋಡಿದ್ರೆ ನಾವು ಯಾವ ಪ್ರಾಣಿ ಪಕ್ಷಿ ಕೂಡ ಹಾನಿ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ ಬಂಧುಗಳೇ. ಯಾಕಂದ್ರೆ ಸೀತಾಮಾತೆ ಅಪಹರಣ ಆದಾಗ ಜಟಾಯು ಅದನ್ನ ರಾವಣನನ್ನ ತಡಿಲಿಕ್ಕೆ ಬರ್ತದೆ. ಜಟಾಯು ಜಟಾಯುವನ್ನ ರಾವಣ ತುಂಡರಿಸ್ತಾನೆ, ರೆಕ್ಕೆಯನ್ನು ತುಂಡರಿಸ್ತಾನೆ. ಆ ಜಟಾಯುವಿಗೆ ಪಿತೃಮೇಧ ಶ್ಲೋಕವನ್ನ ಪಠಿಸುವ ಮುಖಾಂತರ ಜಟಾಯುವಿಗೆ ಮೋಕ್ಷವನ್ನು ಕೊಡ್ತಾರೆ ಶ್ರೀರಾಮಚಂದ್ರ.
ಅಷ್ಟೇ ಅಲ್ಲ, ಏನು ಶ್ರೀ ಶ್ರೀರಾಮಚಂದ್ರನ ಜೀವನದ ಜೊತೆಯಲ್ಲಿದ್ದದ್ದೇ ಪ್ರಾಣಿ ಪಕ್ಷಿಗಳು, ವಾನರ ಇರ್ಬೋದು, ಆಂಜನೇಯ ಇರ್ಬೋದು, ಅಳಿಲು ಇರ್ಬೋದು. ಅಂದ್ರೆ ಏನೋ ರಾಮ ಸೇತುವನ್ನ ಕಟ್ಟಬೇಕಾದ್ರೆ ಅಜಾನುಬಾಹು ವಾನರರು ದೊಡ್ಡ ದೊಡ್ಡ ಬಂಡೆ ಅಂತಂದು ರಾಮ ಸೇತುವೆ ಕಟ್ಟಬೇಕಾದ್ರೆ ಅಳಿಲನ್ ಅಳಿಲು ಕೂಡ ಮೈಯನ್ನ ನೀರಲ್ಲಿ ಅದ್ದಿ ಮರಳನ್ನು ತಂದು ಹಾಕ್ತಾ ಇತ್ತಂತೆ. ಆ ಮರಳನ್ನು ಕೂಡ ಸವರುವಂತ ಕೆಲಸವನ್ನ ಶ್ರೀರಾಮಚಂದ್ರ ಮಾಡಿದ್ರು. ಅದಕ್ಕೋಸ್ಕರ ರಾಮಾಯಣ ಅಂದ್ರೆ ಪ್ರಕೃತಿ ಪೂಜೆ ಬಂಧುಗಳು. ಅದಕ್ಕೋಸ್ಕರ ನಾವು ಕೂಡ ನಾವು ಬದುಕುವ ಜೊತೆಗೆ ನಮ್ಮ ಜೊತೆಗಿರತಕ್ಕಂಥ ಪ್ರಕೃತಿಯಲ್ಲಿ ಇರ್ತಕ್ಕಂಥ ಎಲ್ಲ ಜೀವರಾಶಿ ಕೂಡ ಬದುಕುವಂತ ಹಕ್ಕನ್ನು ಕೊಡಬೇಕು. ತುಂಬ ಹೊತ್ತು ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಇಬ್ಬರು ಆಶೀರ್ವಚನ ಮಾಡಿದ್ದಾರೆ, ಎರಡು ನಿಮಿಷದಲ್ಲಿ ಮುಗಿ ಮುಗಿಸ್ತೇನೆ. ಇನ್ನೊಂದು ಮಾತು ಏನು, ರಾವಣನ ಸಂಹಾರ ಆದ ನಂತರ ಲಕ್ಷ್ಮಣ ಅಂತಾರಂತೆ ಶ್ರೀರಾಮಚಂದ್ರ ಹತ್ರ, ಅಲ್ಲಿ ಅಯೋಧ್ಯೆಯಲ್ಲಿ ಭರತ ರಾಜ್ಯವನ್ನು ಆಳ್ತಿದ್ದಾರೆ, ನಾವು ಇಲ್ಲೇ ಇರುವ ಅಂದ್ರೆ ಲಂಕೆಯಲ್ಲಿರುವ ಅಂತ ಅಂತಾರಂತೆ ಶ್ರೀರಾಮಚಂದ್ರನ ಹತ್ರ ಲಕ್ಷ್ಮಣ. ಅದಕ್ಕೆ ಶ್ರೀರಾಮಚಂದ್ರ ಅಂತಾರೆ, ಅಪಿ ಸ್ವರ್ಣಮಯೇ ಲಂಕ ನಮೇ ಲಕ್ಷ್ಮಣ ರೋಚತೆ ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ. ಈ ಲಂಕೆ ಸ್ವರ್ಣಮಯ ಆದ್ರೂ ಕೂಡ ನಾವು ನಮ್ಮ ಪುಣ್ಯಭೂಮಿ ನಮ್ಮ ಅಯೋಧ್ಯೆಗೆ ಹೋಗ್ಬೇಕು. ಜನನಿ ಮತ್ತೆ ಜನ್ಮಭೂಮಿ, ನಮ್ಮನ್ನ ಹೆತ್ತಂತ ತಾಯಿ ಮತ್ತೆ ಆ ಜನ್ಮಭೂಮಿಗೆ ನಾವು ಅದು ಸ್ವರ್ಗಕ್ಕಿಂತಲೂ ಮಿಗಿಲಂತ ಶ್ರೀರಾಮಚಂದ್ರ ಹೇಳಿದ್ದಾರೆ. ಈ ಮಾತನ್ನು ನಾವೆಲ್ಲರೂ ನಮ್ಮ ಜೀವನದಲ್ಲಿ ಅಳವಡಿಸಿದ್ರೆ ತಾಯಿ ಭಾರತಾಂಬೆಗೆ ಯಾವತ್ತೂ ಕಷ್ಟ ಬರ್ಲಿಕ್ಕಿಲ್ಲ. ಭಾರತ್ ತೇರೆ ಟುಕಡೆ ಹೋಂಗೆ ಅಂತ ಕೆಲವರು ಘೋಷಣೆ ಹಾಕ್ತಾರೆ, ಇಲ್ಲಿ ಇದ್ದುಕೊಂಡು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಆಗ್ತಾರೆ. ಅವರೆಲ್ಲರೂ ಶ್ರೀರಾಮನ ಮರ್ಯಾದಾ ಪುರುಷೋತ್ತಮನ ಜೀವನದಲ್ಲಿ ಸಾಗಿದ್ರೆ ಖಂಡಿತವಾಗಿ ತಾಯಿ ಭಾರತಾಂಬೆಗೆ ಯಾವುದೇ ಕಷ್ಟ ಬರ್ಲಿಕ್ಕೆ ಸಾಧ್ಯತೆ ಇಲ್ಲ. ಇನ್ನೊಂದು ಮಾತನ್ನ ಗುರುಗಳು ಹೇಳಿದ್ರು, ಯಾವ ರೀತಿ ಅಂದ್ರೆ ಶ್ರೀಕೃಷ್ಣ ಪರಮಾತ್ಮ ಒಂದು ಹರಿದಾಸರ ಹರಿಕತೆಯಲ್ಲಿ ಅಂತಾರಂತೆ, ರಾಮ ನಡೆದಂತೆ ನಡೀಬೇಕು, ಕೃಷ್ಣ ನುಡಿದಂತೆ ನಡಿಬೇಕಂತ. ಆ ಸಂದರ್ಭದಲ್ಲಿ ಒಬ್ಬ ತುಂಟ ಮಧ್ಯದಲ್ಲಿ ಎದ್ದು ನಿಂತ ಅಂತಾರಂತೆ, ನಮಗೆ ಸಾಧ್ಯ ಇಲ್ಲ, ಶ್ರೀರಾಮಚಂದ್ರ ಪಟ್ಟಾಭಿಷೇಕ ಆಗ್ಬೇಕಾದ್ರೆ ವನವಾಸಕ್ಕೆ ಹೋಗಿದ್ದಾರೆ, ಅದಕ್ಕೆ ಅದು ಸಾಧ್ಯ ಇಲ್ಲ, ಶ್ರೀಕೃಷ್ಣ ಪರಮಾತ್ಮ ನಡೆದಂತೆ ನಡೆಯಬಹುದು ಅಂತ. ಅಂದ್ರೆ ಶ್ರೀಕೃಷ್ಣ ಪರಮಾತ್ಮ ಅವರ ಜೀವನದಲ್ಲಿ ತುಂಟಾಟಿಕೆ ಮಾಡ್ತಾ ಇದ್ರು, ಬೆನ್ನ ಕದೀತಿದ್ರು, ಬೇರೆ ಬೇರೆ ತುಂಟಾಟಿಕೆಯನ್ನು ಮಾಡ್ತಾ ಇದ್ರು ಅಂತ ಅಂತಾನಂತೆ. ಅದಕ್ಕೆ ಹರಿದಾಸರು ಒಂದು ಮಾತನ್ನಂತಾರೆ, ನೀನೊಂದು ಕೆಲಸ ಮಾಡು, ಅಂಗಡಿಯಿಂದ ಹೋಗಿ ಒಂದು ತೊಟ್ಟು ವಿಷವನ್ನ ತಂದು ನೀನು ಕುಡಿ, ನೀನು ಬದುಕಿದ್ರೆ ಕೃಷ್ಣನಂತೆ ಬದುಕ್ಬೋದಂತ. ಅಂದ್ರೆ ನಾ ನಮ್ಮ ದೇವರನ್ನ ಅಣಕಿಸಿದಾಗ ಅವರೊಂದು ಮಾತನ್ನ ಕೊಟ್ಟರು, ಪೂತನಿಯ ವಿಷಯವನ್ನ ಕುಡಿದು ಪೂತನಿಯನ್ನು ಸಾಯಿಸ್ತಾರೆ ಶ್ರೀಕೃಷ್ಣ ಪರಮಾತ್ಮ. ಅದಕ್ಕೋಸ್ಕರ ಕೃಷ್ಣನ ಮತ್ತೆ ರಾಮನ ಜೀವನ ಚರಿತ್ರೆ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿದ್ರೆ ಯಾರೂ ಕೂಡ ಸೋಲಿಕ್ಕೆ ಸಾಧ್ಯತೆ ಇಲ್ಲ, ಈ ತಾಯಿ ಭಾರತಾಂಬೆಗೆ ಕಷ್ಟ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ. ನಾವೆಲ್ಲರೂ ಸುದಿನದ ಸಂದರ್ಭದಲ್ಲಿದ್ದೇವೆ. ನಮ್ಮ ಈ ಕಾಲಘಟ್ಟದಲ್ಲಿ ಶ್ರೀರಾಮನ ಮಂದಿರ ಒಂದು ಪ್ರಾಣ ಪ್ರತಿಷ್ಠೆಯ ಜೊತೆ ಲೋಕಾರ್ಪಣೆ ಆಗ್ಲಿಕ್ಕಿದೆ. ನಮ್ಮೆಲ್ಲರ ಒಂದು ನಾಯಕ ನೇತೃತ್ವವನ್ನು ಇಡೀ ಭಾರತಕ್ಕೆ ನೇತೃತ್ವವನ್ನು ಕೊಟ್ಟು ಈ ಪ್ರಪಂಚದಲ್ಲಿ ಭಾರತವನ್ನು ಅತ್ಯುನ್ನತ ಅಂದ್ರೆ ಪರಮವೈಭವ ಸ್ಥಿತಿ ಕೊಂಡೋಗತಕ್ಕಂಥ ನರೇಂದ್ರ ಮೋದಿಜಿ, ಯೋಗೀಜಿಯವರು ನಾಡಿದ್ದು ಪ್ರಾಣ ಪ್ರತಿಷ್ಠಾನ ಮಾಡ್ಲಿಕ್ಕಿದ್ದಾರೆ. ಅದಕ್ಕೋಸ್ಕರ ನಾವೆಲ್ಲರೂ ಧನ್ಯರು. ಅವಕಾಶಕ್ಕೆ ಅವಕಾಶಕ್ಕಾಗಿ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಭಾರತ್ ಮಾತಾ ಕಿ ಜೈ.